ಆತ್ಮೀಯ ವೀಕ್ಷಕರೇ ನಮಸ್ತೆ. ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟಗೊಂಡಿದೆ. sullia ತಾಲೂಕಿನ ವಿದ್ಯಾರ್ಥಿಗಳು ಗಮನಾರ್ಹವಾದ ಸಾಧನೆ ಮಾಡಿದ್ದಾರೆ. ಟಾಪ್ ಟೆನ್ ಬಳಗದಲ್ಲಿ ಗುರುತಿಸಿಕೊಂಡಿದ್ದಾರೆ. ಅನೇಕರ ಏನು ಅವರ ಸಂದರ್ಶನಗಳನ್ನು, ವಿದ್ಯಾರ್ಥಿಗಳ ಅಭಿಪ್ರಾಯಗಳನ್ನು, ಪೋಷಕರ ಮನದಾಳದ ಮಾತುಗಳನ್ನು ಕೇಳಿದ್ದೀರಿ. ನನ್ನ ಜೊತೆ ಇನ್ನೋರ್ವ ಪ್ರತಿಭಾನ್ವಿತ ವಿದ್ಯಾರ್ಥಿ ಇದ್ದಾರೆ. sullia ದ ಸೈಂಟ್ ಜೋಸೆಫ್ ಸ್ಕೂಲ್ನ ಹತ್ತನೇ ತರಗತಿ ವಿದ್ಯಾರ್ಥಿ ಸಮನ್ಯು ಶೆಟ್ಟಿ ಈ ಬಾರಿಯ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಆರುನೂರ ಹದಿನಾರು ಅಂಕಗಳೊಂದಿಗೆ ಮಿಂಚಿದ್ದಾರೆ. ವಿದ್ಯಾಸಂಸ್ಥೆಗೆ, ಊರಿಗೆ, ಮನೆಯವರಿಗೆ ಕೀರ್ತಿಯನ್ನು ತಂದಿದ್ದಾರೆ. Samanyu, congrats.
Thank you sir.
Thank you. ಆರುನೂರ ಹದಿನಾರು ಅಂಕ ಬಂದಿದೆ. ಎಷ್ಟು ನಿರೀಕ್ಷೆ ಮಾಡಿದ್ರಿ?
ಹೌದು, ನಿರೀಕ್ಷೆ ಆರುನೂರ ಇಪ್ಪತ್ತೆರಡು ಇಪ್ಪತ್ತ್ಮೂರು ಅಂತ ಇತ್ತು, ಸ್ವಲ್ಪ ಕಡಿಮೆನೇ ಬಂದಿದೆ, ಹಾಗೆ ಸ್ವಲ್ಪ ನಿರಾಶೆ ಆಗಿದೆ.
ಹ್ಞೂ, ಹೌದಾ? ಹ್ಞೂ, ಯಾವುದರಲ್ಲಿ ಸಬ್ಜೆಕ್ಟ್, ಯಾವ ಮಾರ್ಕ್ಸ್ ಎಷ್ಟು?
ಇಂಗ್ಲೀಷಲ್ಲಿ ಒನ್ ಟ್ವೆಂಟಿ ಫೋರ್ ಬಂದಿದೆ, ಕನ್ನಡ ಹಿಂದಿ ಫುಲ್ ಬಂದಿದೆ, ಮತ್ತು ಸೈನ್ಸಲ್ಲಿ ninety nine, social ninety seven, ಮತ್ತು ಮ್ಯಾಥ್ಸಲ್ಲಿ ನೈಂಟಿ ಸಿಕ್ಸ್ ಬಂದಿದೆ.
ಹ್ಞೂ, ಎಕ್ಸಾಮಿಗೆ ಅಂತಲೇ ಪ್ರಿಪೇರ್ ಆಗ್ತಾ ಇದ್ರಾ? ಅಲ್ಲ.
ಅಂದರೆ ಎಕ್ಸಾಮ್ಗೆ ಅಂತಲೇ ಅಲ್ಲ, ಅಂದರೆ ದಿನಾಲು ಕನ್ಸಿಸ್ಟೆಂಟ್ ಇರ್ತಿದ್ದೆ.
ಹ್ಞೂ ಹ್ಞೂ
ಅಂದರೆ ಸ್ಟ್ರಾಟಜಿಕಲಿ ಅಂದರೆ ಎಕ್ಸಾಮ್ಗೇನೆ ತಯಾರಾಗ್ತಿರ್ಲಿಲ್ಲ, ಅಂದರೆ ಹೀಗೀಗೆ ಬರೆದ್ರೆ ಹೀಗೀಗೆ ಮಾರ್ಕ್ಸ್ ಸಿಗ್ತದೆ ಹಾಗೆ ತಯಾರಾಗ್ತಿರ್ಲಿಲ್ಲ. ನನಗೆ ಎಷ್ಟು ಅರ್ಥ ಆಗ್ತದೆ ಹಾಗೆ ಪ್ರಿಪೇರ್ ಮಾಡ್ತಿದ್ರೆ ಪ್ರಿಪೇರ್ ಮಾಡ್ತಿದ್ದೆ. ಅಂದರೆ ನನ್ನ ಮೈಂಡಲ್ಲಿ ಸ್ವಲ್ಪ ಲಾಂಗ್ ಟರ್ಮ್ ಸ್ಟೋರ್ ಆಗುವ ಹಾಗೆ ಪ್ರಿಪೇರ್ ಮಾಡ್ತಿದ್ದೆ, ಇಲ್ಲಾಂದರೆ ಎಕ್ಸಾಮ್ ಆದ ಮೇಲೆ ಕೂಡಲೇ ಮರ್ತೋಗ್ತದೆ. ಹಾಗೆ ಸ್ವಲ್ಪ ಲಾಂಗ್ ಟರ್ಮ್ ಇನ್ನೂ ಮೆಮೊರಿ ಉಳಿಯುವ ಹಾಗೆಯೇ ಸ್ವಲ್ಪ ಕಲೀಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ. ಮತ್ತು ನನಗೆ ಸೈನ್ಸ್ ಅಂದರೆ ತುಂಬ ಇಷ್ಟ ಇತ್ತು, ಹಾಗೆ ಕಾನ್ಸೆಪ್ಟ್ಸ್ ಎಲ್ಲ ನನಗೆ ತುಂಬ ಅರ್ಥ ಆಗುವ ಹಾಗೆ ನಾನು ಪ್ರಾಕ್ಟೀಸ್ ಮಾಡ್ತಿದ್ದೆ. ಅಂದರೆ ಈಗ ಸ್ವಲ್ಪ ಕಾನ್ಸೆಪ್ಟ್ಸ್ ಇರ್ತದೆ, ಅದು ನಮಗೆ ಸ್ವಲ್ಪ ಮೋರ್ ಡೀಪಾಗಿ ಹೋಗಬೇಕಾಗ್ತದೆ, so ಹಾಗೆ ಪ್ರಾಕ್ಟೀಸ್ ಮಾಡ್ತಿದ್ದೆ.
Okay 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 Samanyu Shetty sullia ದ ಉದ್ಯಮಿಗಳು ಆಗಿರುವಂತಹ ಸುಧೀಶ್ ಶೆಟ್ಟಿ ಮತ್ತು ಅಕ್ಷತಾ ಶೆಟ್ಟಿ ದಂಪತಿಯ ಪುತ್ರ, ಸುದರ್ಶನ್ ಕೃಷಿ ಏಜೆನ್ಸೀಸ್ ಮಾಲಕರು ಸುಧೀಶ್ ಶೆಟ್ಟಿಯವರು. ಮನೆಯವರ ಪ್ರೋತ್ಸಾಹ ಹೇಗಿತ್ತು?
ಆ ಮನೆಯವ್ರದ್ದು ಅಪ್ಪ ಅಮ್ಮಂದು ಅಂದರೆ ತುಂಬ ಪ್ರೋತ್ಸಾಹ ಮಾಡ್ತಿದ್ರು.
ಅಪ್ಪ ಅಮ್ಮ? ಹ್ಞೂ
ಅಂದರೆ ನನ್ನಷ್ಟಕ್ಕೆ ಓದಲಿಕ್ಕೆ ಬಿಡ್ತಿದ್ರು, ಏನು ಒತ್ತಡ ಹಾಕ್ತಿರ್ಲಿಲ್ಲ.
ನನ್ನ ಇಷ್ಟದಲ್ಲಿ ಹೇಗೆ ಬೇಕು ಹಾಗೆ ಕಲಿ ಅಂತ ಹೇಳ್ತಿದ್ರು.
ಇಷ್ಟೇ ಮಾರ್ಕ್ಸ್ ಪಡಿಬೇಕು ಅಂಥದ್ದೇನು ಒತ್ತಡ ಇರಲಿಲ್ಲ ಅಲ್ಲ?
ಆ, ಇಷ್ಟೇ ಮಾರ್ಕ್ಸ್ ಅಂತ ಅಂತ ಏನು ಒತ್ತಡ ಇರಲಿಲ್ಲ. ಅಂದ್ರೆ ಒಳ್ಳೆ ಮಾರ್ಕ್ಸ್ ಬರ್ತದೆ ಅಂತ ಅವರಿಗೆ ಸಹ ನಿರೀಕ್ಷೆ ಇತ್ತು. ಹಾಗೆ ನನ್ನ ಪ್ರಕಾರ ಓದು ಅಂತ ಹೇಳ್ತಿದ್ರು.
ಓಕೆ, ಶಾಲೆ ಕಡೆಯಲ್ಲಿ
ಆ ಶಾಲೆ ಕಡೆಯಿಂದ ಸಹ ತುಂಬ ಸಪೋರ್ಟ್ ಸಿಕ್ಕಿದೆ. ಯಾವಾಗಲೂ ಒಳ್ಳೆ ಮಾರ್ಕ್ ಬೇಕು ಅಂತಾನೆ ಬಯಸ್ತಾರೆ, ಹಾಗೆ ಒಳ್ಳೆ ನಿರೀಕ್ಷೆ ಸಹ ಇಟ್ಟಿದ್ರು. ಅಂದ್ರೆ ತುಂಬ ಸಪೋರ್ಟ್ ಮಾಡಿದ್ದಾರೆ ಮಾಡಿದ್ದಾರೆ teachers, head mistress, correspondent, even non teaching staff ಸಹ ತುಂಬ ಹೆಲ್ಪ್ ಮಾಡಿದ್ದಾರೆ.
ಬದುಕಿನಲ್ಲಿ ಏನು ಗುರಿ ಇದೆ ಸಮನ್ಯು ಶೆಟ್ಟಿಗೆ?
ನನಗೆ ಸೈನ್ಸ್ ಅಂದರೆ ತುಂಬ ಇಷ್ಟ. ವಿಜ್ಞಾನದ ಫೀಲ್ಡಲ್ಲೇ ಇನ್ನು ಮುಂದೆ ಹೋಗಬೇಕು ಅಂತ ನಾನು ಪಿ ಸಿ ಎಂ ಬಿ ಸಹ ತಗೊಂಡಿದ್ದೇನೆ ಕಾಲೇಜಲ್ಲಿ. ಸೊ ನನಗೆ ಮೆಡಿಕಲ್ ಸ್ಟಡೀಸ್ ಇಲ್ಲಾಂದರೆ ಹೆಲ್ತ್ ಕೇರ್ ಇಲ್ಲಾಂದರೆ ಸೈನ್ಸಲ್ಲಿ ರಿಸರ್ಚ್ ಮಾಡುವಂಥ ಒಂದು ಗುರಿ ಇಟ್ಟಿದ್ದೇನೆ.
ಕಲಿಕೆಯಲ್ಲಿ ಮಾತ್ರ ಅಲ್ಲ, ಇತರ ಅನೇಕ ಆ್ಯಕ್ಟಿವಿಟೀಸ್, ಪಠ್ಯೇತರ ಚಟುವಟಿಕೆಗಳು ಕೂಡ ಸಮನ್ಯು ಶೆಟ್ಟಿ ಒಳ್ಳೆಯ ಪ್ರತಿಭೆ, ಬಹುಮುಖ ಪ್ರತಿಭೆ. ಯಾವೆಲ್ಲ ಫೀಲ್ಡಲ್ಲಿದ್ದೀರಿ?
ನಾನು ಮ್ಯೂಸಿಕ್ ಕ್ಲಾಸಿಗೆ ಹೋಗ್ತಿದ್ದೆ, ಸುಗಮ ಸಂಗೀತ class K K R Gopalakrishna sir. ಮತ್ತು ಕೀಬೋರ್ಡ್ ಕ್ಲಾಸಿಗೆ ಹೋಗ್ತಿದ್ದೆ ಡಾಕ್ಟರ್ ದಿನೇಶ್ ರಾವ್ ಅಂತ. ಮತ್ತು ಶ್ರೀಹರಿ ಪೈಂದೋಡಿ ಸರ್ ಮತ್ತು ಪ್ರಸನ್ನ ಸರ್ ಅಲ್ಲಿಗೆ ಡ್ರಾಯಿಂಗ್ ಕ್ಲಾಸಸ್ಸಿಗೆ ಹೋಗ್ತಿದ್ದೆ. ಮತ್ತು ಚಂದ್ರಶೇಖರ್ ಕರಾಟೆ ಸರ್, ಅವರು ಕರಾಟೆ ನಂದು ರೀಸೆಂಟ್ಲಿ ಬ್ಲ್ಯಾಕ್ ಬೆಲ್ಟ್ಸ್ ಆಗಿದೆ. ಮತ್ತು ಇನ್ನು ನಾನು ಡಿಸ್ಕಸ್ ಥ್ರೋ, ಹ್ಯಾಮರ್ ಥ್ರೋ ಮತ್ತು ಶಾರ್ಟ್ ಪುಟ್ ಅಥ್ಲೆಟಿಕ್ಸಲ್ಲಿ ಹೋಗಿದ್ದೆ. ಮತ್ತು ಡಿಸ್ಕಸ್ ಥ್ರೋ ಅಲ್ಲಿ ಸ್ಟೇಟ್ ಲೆವೆಲಿಗೆ ನಮ್ಮ ಡಿಸ್ಟ್ರಿಕ್ಟನ್ನು ರೆಪ್ರೆಸೆಂಟ್ ಮಾಡಿದ್ದೇನೆ. ಮತ್ತು ಪ್ರತಿಭಾ ಕಾರಂಜಿಯಲ್ಲಿ ಸಹ ರಾಜ್ಯ ಮಟ್ಟಕ್ಕೆ ಹೋಗಿದ್ದೇನೆ, ನಮ್ಮ ಡಿಸ್ಟ್ರಿಕ್ಟನ್ನು ರೆಪ್ರೆಸೆಂಟ್ ಮಾಡಿದ್ದೇನೆ.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟು.
ಹ್ಞೂ,
ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ನ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you. ಅಮ್ಮ,
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ ಜಿ ಎಲ್ ಆಚಾರ್ಯ ಜುವೆಲ್ಲರ್ಸ್.
ನೀವು ಹೇಳಿದಿರಿ ಸುಗಮ ಸಂಗೀತಕ್ಕೆ ಹೋಗ್ತಾ ಇದ್ದೀರಿ ಅಂತ, ಒಂದು ನಾಲ್ಕು ಸಾಲುಗಳು ನಮ್ಮ ವೀಕ್ಷಕರಿಗಾಗಿ.
ಶೋರ್.
ಓಕೆ.
ಹಾಡು ಸಂಜೆಯ ರಾಗಕ್ಕೆ. ಮರಗಿಡ ನೆಲದ ಮೇಲೆ ನೆರಳನು ಹಾಸಿದೆ, ಹೂಗಳ ದಳಗಳ ನಡುವೆ ನಿನ್ನದೇ ಬೆರಳಿದೆ. ಮರಗಿಡ ನೆಲದ ಮೇಲೆ ನೆರಳನು ಹಾಸಿದೆ, ಹೂಗಳ ದಳಗಳ ನಡುವೆ ನಿನ್ನದೇ ಬೆರಳಿದೆ. ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ, ಸಂಜೆಯ ರಾಗಕ್ಕೆ ಬಾನು ಕೆಂಪೇರಿದೆ.
ಬಹುಶಃ ನಮ್ಮ ಈ ಒಂದು ಇಂಟರ್ವ್ಯೂವನ್ನು ನೂರಾರು ಮಂದಿ, ಸಾವಿರಾರು ಮಂದಿ ನಿಮ್ಮಂಥ ವಿದ್ಯಾರ್ಥಿಗಳು, ಪೋಷಕರು ಎಲ್ಲರೂ ಕೂಡ ಗಮನಿಸ್ತಾ ಇದ್ದಾರೆ.
ಹೌದು,
ಒಬ್ಬ ವಿದ್ಯಾರ್ಥಿಯಾಗಿ, ಒಬ್ಬ ಉತ್ತಮ ವಿದ್ಯಾರ್ಥಿಯಾಗಿ ಏನು ಟಿಪ್ಸ್ ನೀಡ್ತೀರಿ ಅಂತ ವಿದ್ಯಾರ್ಥಿಗಳಿಗೆ?
ಅಂದರೆ ಈಗಿನ ಕಾಲದಲ್ಲಿ ಎಲ್ಲರಿಗೆ ಪಠ್ಯೇತರ ಚಟುವಟಿಕೆಗಳಲ್ಲಿ ಸಹ ಅಂದರೆ ಇನ್ವಾಲ್ವ್ ಆಗಬೇಕು ಅಂತ ತುಂಬ ಆಸೆ ಇರ್ತದೆ. ಸೊ ಏನಾದರೂ ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ಆಟ ಆಡೋದು ಅಂದರೆ ಬರೀ ಅದರನ್ನೇ ಫೋಕಸ್ ಮಾಡಿ, ಆಟ ಆಡುವಾಗ ಬರೀ ಆಟ ಆಡಿ, ಓದುವಾಗ ಬರೀ ಓದಿ, ಮತ್ತೆ ಕನ್ಸಿಸ್ಟೆಂಟ್ ಇರಿ, ದಿನಾಲು ಇಷ್ಟಿಷ್ಟು ಕಲೀರಿ. ಆಗ ಲಾಂಗ್ ಟರ್ಮಿಗೆ ನಿಮ್ಮದು ಎಲ್ಲ ಪೋರ್ಷನ್ಸ್ ಎಲ್ಲ ಮುಗ್ದಾಗಿರ್ತದೆ. ಮತ್ತೆ ಶಾರ್ಟ್ ನೋಟ್ಸ್ ಮಾಡಲಿಕ್ಕೆ ಟ್ರೈ ಮಾಡಿ. ಸೈನ್ಸಲ್ಲೆಲ್ಲ ಅಂದರೆ ನಂಗೆ ಈಗ ಸ್ಪೋರ್ಟ್ಸಲ್ಲಿ ಹೋಗುವಾಗೆಲ್ಲ ನಂಗೆ ಗೊತ್ತಿತ್ತು ನಂಗೆ ಇಷ್ಟು ಬೇಗ ಇಷ್ಟು ಪೋರ್ಷನ್ ನಾನು ಕಂಪ್ಲೀಟ್ ಮಾಡ್ಲಿಕ್ಕೆ ಆಗುದಿಲ್ಲ, ಎಕ್ಸಾಮ್ ಮುಂಚೆ ಏನಾದರೂ ತಟಪಟ ಆಗ್ತದೆ ಅಂತ. ಅದಕ್ಕೆ ನಾ ಶಾರ್ಟ್ ನೋಟ್ಸ್ ಮಾಡ್ತಿದ್ದೆ, ನಂಗೆ ರಪಕ್ಕ ಒಮ್ಮೆ ರಿವೈಸ್ ಮಾಡಿ ನೋಡ್ಲಿಕ್ಕೆ ಆಗ್ತಿತ್ತು, ಮತ್ತೆ ಎಕ್ಸಾಮಿಗೆ ರೆಡಿ ಆಗ್ಲಿಕ್ಕೆ ಆಗ್ತಿತ್ತು.
ಹ್ಞೂ ಓಕೆ. ತೋಟಕ್ಕೆಲ್ಲ ಹೋಗ್ತೀರಾ?
ಹೌದು, ನಾ ತೋಟಕ್ಕೆ ಹೋಗ್ತೇನೆ.
ಹ್ಞೂ
ಅಂದರೆ ಪಂಪ್ ಸ್ಟಾರ್ಟ್ ಮಾಡಲಿಕ್ಕೆಲ್ಲ ಅಪ್ಪ ಹೇಳ್ತಾರೆ, ಮತ್ತೆ ಸ್ವಲ್ಪ ಕೆಲಸ ಇರುವಾಗ ನಾನು ಸ್ವಲ್ಪ ಹೆಲ್ಪ್ ಮಾಡ್ತೀನಿ.
ಹ್ಞೂ ಓಕೆ. ಆಳೆತ್ತರದ ವಿದ್ಯಾರ್ಥಿ ಸಮನ್ಯು ಎತ್ತರದ ಸಾಧನೆಯನ್ನು ಮಾಡಿದ್ದಾರೆ. ಮತ್ತೊಮ್ಮೆ ಕಂಗ್ರಾಟ್ಸ್.
Thank you sir.
ಈ ಬಾರಿ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಟಾಪ್ ಟೆನ್ ಬಳಗದಲ್ಲಿ ಗುರುತಿಸಿಕೊಂಡಿರುವ ಸಮನ್ಯು ಶೆಟ್ಟಿಯವರ ತಂದೆ ಮತ್ತು ತಾಯಿ ಸುಧೀಶ್ ಕುಮಾರ್ ಶೆಟ್ಟಿ ಮತ್ತು ಅಕ್ಷತಾ ಶೆಟ್ಟಿಯವರು ನಮ್ಮ ಜೊತೆಗಿದ್ದಾರೆ. ಅತ್ಯುತ್ತಮವಾದ ಸಾಧನೆ ಮಾಡಿದ್ದಾರೆ ನಿಮ್ಮ ಮಗ, ಬಹುಮುಖ ಪ್ರತಿಭೆಯ ವಿದ್ಯಾರ್ಥಿ. ಮಗನ ಬಗ್ಗೆ ಏನು ಅನ್ನಿಸ್ತಾ ಇದೆ ಶೆಟ್ರೆ?
ಮಗನ ಬಗ್ಗೆ ನಮಗೆ ತುಂಬ ಹೆಮ್ಮೆ ಅನ್ನಿಸ್ತದೆ. ಅಂದರೆ ಅವನ ನಿರೀಕ್ಷೆಗೆ ತಕ್ಕಷ್ಟು ಮಾರ್ಕ್ ಬರಲಿಲ್ಲ ಅಂತ ಒಂದು ಸಣ್ಣ ಬೇಸರ ಇದೆ.
ಹ್ಞೂ
ಬಟ್ ಅವನಿಗೆ ಇನ್ನೂ ಸಹ ಮುಂದೆ ಪಿ ಯು ಸಿಯಲ್ಲಿ ಎಲ್ಲ ಅದನ್ನು ಸಾಧನೆ ಮಾಡಿ ತೋರಿಸ್ಬೋದು ಅವನಿಗೆ.
ಹ್ಞೂ
ಮತ್ತು ಅವನ ಎಲ್ಲ ಆ್ಯಕ್ಟಿವಿಟೀಸಲ್ಲೆಲ್ಲ ಇರ್ತಿದ್ದ, ಬರೀ ಪಠ್ಯೇತರ ಮಾತ್ರ ಅಲ್ಲ, ಸ್ಟಡೀಸ್ ಮಾತ್ರ ಅಲ್ಲ, ಎಲ್ಲ ಆ್ಯಕ್ಟಿವಿಟೀಸ್ನಲ್ಲಿ ಅವ ರಾಜ್ಯ ಮಟ್ಟದಲ್ಲಿ ಪ್ರತಿಭೆ ಹೊಂದಿದವ.
ಹ್ಞೂ ಹ್ಞೂ
ಮತ್ತು ನಾವು ಅವನಿಗೆ ಪೂರ್ತಿ ಸಪೋರ್ಟ್ ಕೊಡ್ತಾ ಇದ್ದೇವೆ ಅವನಿಗೆ ಓದಿನ ಕಡೆ ಮತ್ತು ಅದರ್ ಆ್ಯಕ್ಟಿವಿಟೀಸಿಗೆ ಸಹ ಹೋಗಲಿಕ್ಕೆ ಎಲ್ಲ ವಿಷಯದಲ್ಲಿ ಸಹ ಅವ ಮುಂದೆನೇ ಇದ್ದ.
ಹ್ಞೂ ಹ್ಞೂ ಹ್ಞೂ
ಶಾಲೆಯಲ್ಲಿ ಸಹ ಹಾಗೆ, ಸ್ಕೂಲಲ್ಲಿ ಸಹ ಏಯ್ತ್ ನೈನ್ತ್ ಟೆಂತ್ ಎಲ್ಲ ಟಾಪ್ ಪೋಸ್ಟನ್ನು ಅವ ಬಿಟ್ಟೆ ಕೊಡಲೇ ಇಲ್ಲ.
ಹ್ಞೂ
ಫಸ್ಟ್ ಪ್ಲೇಸನ್ನು ಯಾರಿಗೆ ಬಿಟ್ಟು ಕೊಡಲಿಲ್ಲ ಅವ.
ಹ್ಞೂ
ಹಾಗೆ ನಮಗೆ ತುಂಬ ನಿರೀಕ್ಷೆ ಇತ್ತು. ಮತ್ತು ಶಾಲೆಯಲ್ಲಿ ಸಹ ಅವನ ಬಗ್ಗೆ ತುಂಬ ನಿರೀಕ್ಷೆ ಇಟ್ಟುಕೊಂಡಿದ್ದರು.
ಹ್ಞೂ
ಏನೋ ಅವನ ಬ್ಯಾಡ್ ಲಕ್ ಅಂತ ಹೇಳ್ಬೋದು, ಸ್ವಲ್ಪ ಮಾರ್ಕ್ ಅವನಿಗೆ ಕಮ್ಮಿ ಬಂದಿದೆ.
ಹ್ಞೂ ಎಸ್
ಆದರೆ ಟಾಪ್ ಟೆನ್ನಲ್ಲಿ ಅವ ಇದ್ದಾನೆ ಅಂತ ನಮಗೊಂದು ತುಂಬ ಹೆಮ್ಮೆ ಆಗ್ತಾಯಿದೆ.
ಓಕೆ. ಅದ್ರ ಜೊತೆಗೆ ಒಂದು ಮಾತು ಹೇಳ್ತಾ ಇದ್ದ, ತೋಟಕ್ಕೆ ಬರ್ತಿದ್ದ, ಪಂಪ್ ಸ್ಟಾರ್ಟ್ ಮಾಡ್ತಿದ್ದ.
ಹೌದು, ಅದು ನನಗೆ ಸ್ವಲ್ಪ ಹುಷಾರಿಲ್ಲದ ಟೈಮ್ನಲ್ಲಿ ಎಲ್ಲ ಅವನೇ ಮ್ಯಾನೇಜ್ ಮಾಡ್ತಿದ್ದ.
ಹಾಂ ಹಾಂ ಬಹುಶಃ ಆ ಅನುಭವಗಳು ಬೇಕು ಅಂತಲ್ಲ ವಿದ್ಯಾರ್ಥಿಗಳಿಗೆ.
ಹೌದೌದು, ಎಲ್ಲ ಮ್ಯಾನೇಜ್ ಮಾಡ್ತಾ ಇದ್ದವ.
ಹಾಂ ಹ್ಞೂ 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 ಹ್ಞೂ
ಎಲ್ಲ ಕೆಳಗೆ ತೋಟದಿಂದ ತರೋದು, ಮತ್ತು ನಮ್ಮ ಇನ್ನೊಂದು ತೋಟ ದೂರ ಇದೆ, ಅಲ್ಲಿಗೆಲ್ಲ ಹೋಗಿ ಎಲ್ಲ ಲೇಬರ್ಸನ್ನೆಲ್ಲ ಎಲ್ಲರನ್ನು ಮ್ಯಾನೇಜ್ ಮಾಡ್ತಾ ಇದ್ದ.
ಹ್ಞೂ
ನಮಗೆ ತುಂಬ ಸಂತೋಷ ಅವನ ಎಲ್ಲ ಆ್ಯಕ್ಟಿವಿಟೀಸಲ್ಲಿ ಇರ್ತಾನೆ.
ಹಾಂ
ಎಲ್ಲ ಇದರಲ್ಲಿ ಸಹ ಅವನು ನಾ ಚಟುವಟಿಕೆಯಲ್ಲಿ ನಮ್ಮ ಒಟ್ಟಿಗೆ ಭಾಗಿಯಾಗ್ತಾ ಇದ್ದ.
ಹ್ಞೂ ಓಕೆ, ಸರಿ ಸರಿ.
ತುಂಬ ಹೆಮ್ಮೆ ಅನಿಸ್ತದೆ ಅವನ ಬಗ್ಗೆ.
ಅಕ್ಷತಾ ಶೆಟ್ಟಿ ಅವರಿದ್ದಾರೆ, ತಾಯಿ. ಮನೆಯ ಮೊದಲ ಪಾಠಶಾಲೆ, ಜನನಿ ತಾನೇ ಮೊದಲ ಗುರು. ಬಹುಶಃ ಹೇಗೆ ಬೆಳೆಸಿದ್ರಿ ಮಕ್ಕಳನ್ನು?
ಹೌದು, ಅವನು ಸಣ್ಣದಿಂದಲೇ ಅಚ್ಚುಕಟ್ಟಾಗಿ ಶಿಸ್ತುಬದ್ಧವಾಗಿ ಅವನ ಪ್ರಯತ್ನವನ್ನು ಮಾಡ್ತಾ ಇದ್ದ.
ಹ್ಞೂ ಹ್ಞೂ
ಎಲ್ಲ ಶಾಲೆಯಿಂದ ಬಂದ ಕೂಡಲೇ ಶಾಲಾ ಕೆಲಸವನ್ನು ಶ ಡೈರಿಯಲ್ಲಿ ಬರ್ಕೊಂಡು ಬರ್ತಾ ಇದ್ದ.
ಹ್ಞೂ
ಹಾಗೆ ಯಾವುದನ್ನು ಮರೆತು ಹೋಗ್ತಾ ಇರಲಿಲ್ಲ.
ಹ್ಞೂ
ಪ್ರತಿದಿನ ಅಂದಂದಿದ್ದ ಕೆಲಸವನ್ನು ಮುಗ್ ಮಾಡಿ ಮುಗಿಸ್ತಾ ಇದ್ದ.
ಹ್ಞೂ
ಹಾಗೆ ಬಾಲ್ಯದಲ್ಲಿ ಅವನ ಅಜ್ಜಿ ನಿರಂತರ ಪ್ರೋತ್ಸಾಹ ಮಾಡ್ತಾ ಇದ್ರು, ಅದು ಅವನಿಗೆ ತುಂಬ ಸಹಾಯ ಆಗಿದೆ.
ಹ್ಞೂ ಹ್ಞೂ
ಮತ್ತೆ ನಮ್ಮ ಕಡೆಯಿಂದಲೂ ಹಾಗೆ ಸ್ಟಡೀಸಿಗೇನು ಯಾವುದೇ ಅಡೆತಡೆಗಳನ್ನು ಮಾಡ್ತಾ ಇರಲಿಲ್ಲ.
ಹ್ಞೂ
ಅವನು ಓದುವ ಹೊತ್ತಿಗೆ ಓದಲಿಕ್ಕೆ ಬಿಡ್ತಿದ್ದೆ.
ನೀವು ಅಜ್ಜಿ ಅಂತ ಹೇಳುವಾಗ ಒಂದು ಉಲ್ಲೇಖ ಮಾಡಬೇಕಾಗಿದೆ. ಸುದೇಶ್ ಕುಮಾರ್ ಶೆಟ್ಟಿಯವರ ತಂದೆಯವರು ಸುದರ್ಶನ್, ಹೌದು, ನಿವೃತ್ತ ವಲಯ ಅರಣ್ಯಾಧಿಕಾರಿಗಳು ಮತ್ತು sullia ದಲ್ಲಿ ಸಾಕಷ್ಟು ಹೆಸರನ್ನು ಗಳಿಸಿದ್ದವರು.
ಹೌದು, ನಿವೃತ್ತ ನಿವೃತ್ತ ವಲಯ ಅರಣ್ಯಾಧಿಕಾರಿ. ಹೌದು, ಲಯನ್ಸಲ್ಲಿ ಎಲ್ಲ ತುಂಬ.
ಹೌದು ಹೌದು, ಸಂಘಟನೆಯಲ್ಲಿ ಕೂಡ ಎಲ್ಲರಲ್ಲಿ ಗೊತ್ತಿದೆ. ಅವರ ಪತ್ನಿ ಹೆಸರು ಹೇಳಿ ಅಜ್ಜಿ?
ಹೌದು, ಹಾಂ, ಶಂಕರಿ ಎಸ್ ಶೆಟ್ಟಿ.
ಶಂಕರಿ, ಹೌದು.
ಹೌದು
ಬಹುಶಃ ಎರಡು ವರ್ಷದ ಅಲ್ಲ,
ಹೌದು
ಹೌದು, ಎರಡು ವರ್ಷ ಹಿಂದೆ.
ಎರಡು ವರ್ಷ ಹಿಂದೆ ತೀರ್ಕೊಂಡಿದ್ದಾರೆ. ಹಾಗಾಗಿ ಅಜ್ಜ ಅಜ್ಜಿಯ ಮತ್ತು ತಂದೆ ತಾಯಿಯ ಆಶೀರ್ವಾದ, ಸಹಕಾರ ಎಲ್ಲವೂ ಕೂಡ ಸಮನ್ವಯನನ್ನು ಒಂದು ಒಳ್ಳೆಯ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿ ಬೆಳೆಸಿದೆ.
ಹೌದು ಹೌದು.
ಹೇಳಿ.
ಹೌದು ಹೌದು. ಮತ್ತೆ ಬಾಲ್ಯದಿಂದಲೇ ಅವನು ಇತರ ಚಟುವಟಿಕೆಯಲ್ಲೂ ಮುಂದಿರ್ತಿದ್ದ.
ಹ್ಞೂ
K V G I P S ಅಲ್ಲಿ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದ್ದಾನೆ. ಹೈಸ್ಕೂಲಿಗೆ ಸೈಂಟ್ ಜೋಸೆಫ್ ಸೇರಿ ಇಲ್ಲಿ ಸಹ ಒಳ್ಳೆ ಹೆಸರನ್ನು ಮಾಡಿದ್ದಾನೆ. ತುಂಬ ಹೆಮ್ಮೆ ಅನ್ನಿಸ್ತದೆ ಅವನ ಬಗ್ಗೆ ನಮಗೆ.
ಓಕೆ, ಅವನ ಅಣ್ಣ ಇದ್ದಾರಲ್ಲ?
ಹಾ,
ಅವನ ಅಣ್ಣ ಇದ್ದಾನೆ ಸುಶಾಂತ್ ಶೆಟ್ಟಿ ಅಂತ.
ಹಾಂ ಹ್ಞೂ ಹ್ಞೂ
ಅವ ಸಹ ಸೈಂಟ್ ಜೋಸೆಫ್ ಇದು ಸ್ಟೂಡೆಂಟೇ.
ಹಾಂ
ಅವ ಸಹ ಆರುನೂರ ನಾಲ್ಕು ಅಂಕ ತೆಗೆದು ಅವ ಸಹ ಆ ಟೈಮ್ನಲ್ಲಿ ಒಳ್ಳೆ ಮಾರ್ಕ್ ತೆಕ್ಕೊಂಡಿದ್ದಾನೆ ಅಲ್ಲಿ ಜೋಸೆಫಲ್ಲಿ.
ಹ್ಞೂ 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 ಓಕೆ ಓಕೆ
ಅವನಿಗೆ ಸಹ ಒಳ್ಳೆ ಹೆಸರಿದೆ ಅಲ್ಲಿ ಸ್ಕೂಲಲ್ಲಿ.
ಈಗ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಮಾಡ್ತಾ ಇದ್ದಾನೆ.
okay okay Akshata ma'am, ಮನೇಲಿ ಹೇಗಿರ್ತಾನೆ ಸಾಮಾನ್ಯ?
ಸಹ್ಯಾದ್ರಿಯಲ್ಲಿ ಥರ್ಡ್ year
ಮನೆಯಲ್ಲಿ ಓದುವ ಹೊತ್ತಿಗೆ ತುಂಬ ಸ್ಟೂಡಿಯಸ್ ಆಗಿರ್ತಾನೆ. ಅಂದ್ರೆ ಅಂಕಕ್ಕಾಗಿ ಮಾತ್ರ ಓದ್ತಾ ಇರಲಿಲ್ಲ ಅವನು.
ಹ್ಞೂ ಹ್ಞೂ
ಆ ವಿಷಯದ ಬಗ್ಗೆ ಅತ್ಯಂತ ಆಳವಾಗಿ ತಿಳ್ಕೊಳ್ಳುವ ಪ್ರಯತ್ನ ಮಾಡ್ತಾ ಇದ್ದ.
ಹ್ಞೂ
ಗೂಗಲ್ ಸರ್ಚ್ ಮಾಡ್ತಾ ಇದ್ದ, ಯೂಟ್ಯೂಬಿಗೆ ಹೋಗ್ತಾ ಇದ್ದ, ಹೆಚ್ಚಿನದನ್ನು ಶಿಕ್ಷಕರಿಂದಲೇ ಮಾಹಿತಿ ಪಡ್ಕೊಳ್ತಾ ಇದ್ದ. ಅದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿದುಕೊಂಡು ಅರ್ಥ ಮಾಡಿಕೊಂಡು ಓದುವ ಪ್ರಯತ್ನ ಮಾಡ್ತಾ ಇದ್ದ.
ಹ್ಞೂ
ಇತರ ಚಟುವಟಿಕೆ ಅಂತ ಹೇಳುವಾಗ ಶಿಕ್ಷಣ ಮಂಡಳಿಯವರು ಜೂನಿಂದ ಈ ಸಲ ಫೆಬ್ರವರಿವರೆಗೂ ಅದನ್ನು ನಡೆಸಿದ್ದಾರೆ. ಅಂದ್ರೆ ತುಂಬ ತರಹದ ಕಾಂಪಿಟಿಷನ್ಸ್.
ಎಲ್ಲದರಲ್ಲಿ ಭಾಗವಹಿಸಿದ್ದಾನೆ ಇವನು. ಹಾಗೆ ತಾಲೂಕಿಂದ ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದವರೆಗೆ ಪ್ರತಿನಿಧಿಸಿದ್ದಾನೆ. ಇದಕ್ಕಾಗಿ ಅವನು ಒಂದು ತಿಂಗಳಿಗಿಂತಲೂ ಹೆಚ್ಚಿನ ಕಾಲ ಶಾಲೆಗೆ ಅಬ್ಸೆಂಟ್ ಆಗಿದ್ದಾನೆ. ಆದರೆ ಶಿಕ್ಷಕರು ಅದನ್ನೆಲ್ಲ ಹೇಳಿಕೊಟ್ಟಿದ್ದಾರೆ, ಮತ್ತೆ ಅವನೇ ಸೆಲ್ಫ್ ಸ್ಟಡಿ ಮಾಡಿ ಅದನ್ನೆಲ್ಲ ಓದಿಕೊಂಡು ಈ ಥರ ಒಳ್ಳೆಯ ಅಂಕ ಪಡೆದಿದ್ದಾನೆ ಅಂತ ಹೇಳುವುದು ನಮಗೆಲ್ಲ ಖುಷಿಯಾಗಿದೆ.
ನೋಡಿದ್ರಲ್ಲ ವೀಕ್ಷಕರೇ, ಸಮನ್ಯು ಶೆಟ್ಟಿ sullia ದಲ್ಲಿ ಅತ್ಯಂತ ಚಿರಪರಿಚಿತವಾದ ಹೆಸರು. ಹೇಗೆ ಅವರ ತಂದೆ ತಾಯಿ ಇರ್ಬೋದು ಅಥವಾ ಅಜ್ಜ ಅಜ್ಜಿ ಇರ್ಬೋದು, sullia ದಲ್ಲಿ ಒಂದು ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ, ಅದನ್ನು ಮುಂದುವರಿಸ್ತಾ ಇದ್ದಾರೆ. ಶಿಕ್ಷಣ ಅಂದರೆ ಕಲಿಕೆಯ ಮೂಲಕವೂ ಮತ್ತು ಪಠ್ಯೇತರ ಚಟುವಟಿಕೆಗಳು, ಕೀಬೋರ್ಡ್ ವಾದನವನ್ನು ನೀವು ಕೇಳಿದ್ದೀರಿ, ಹಾಡನ್ನು ಕೇಳಿದ್ದೀರಿ, ಡ್ರಾಯಿಂಗ್, ಈ ಥರ ಅನೇಕ ವಿಚಾರಗಳ ಬಗ್ಗೆ, ಕ್ವಿಜ್ ಇರ್ಬೋದು, ಎಲ್ಲ ಸಂಗತಿಗಳ ಬಗ್ಗೆಯೂ ಕೂಡ ಅತ್ಯಂತ ತಾದಾತ್ಮ್ಯತೆಯಿಂದ ಕಲಿತು ಒಂದು ಒಳ್ಳೆಯ ಒಂದು ಪ್ರತಿಭೆಯಾಗಿ ಬೆಳೆದಿದ್ದಾರೆ. ಸುದ್ದಿ ಸಂಸ್ಥೆಯ ಪರವಾಗಿ ಕೂಡ ಸಮನ್ಯು ಶೆಟ್ಟಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕ್ಯಾಮರಾ ಪರ್ಸನ್ ರಕ್ಷಿತ್ ಕುಕ್ಕುಜೋಡ್ಕ ಜೊತೆ ದುರ್ಗಾಕುಮಾರ್ ನಾಯಕರೇ, ಸುದ್ದಿ ನ್ಯೂಸ್ sullia.
ಕಾವೇರಿ ಗಾರ್ಮೆಂಟ್ಸ್ sullia ದಲ್ಲಿ ಕಳೆದ ಹಲವು ವರ್ಷಗಳಿಂದ ವಸ್ತ್ರ ಪಾರಂಪರೆಯಲ್ಲಿ ಗುಣಮಟ್ಟಕ್ಕೆ ಆದ್ಯತೆ ನೀಡುತ್ತಾ ಕಡಿಮೆ ಲಾಭಾಂಶ, ನಿಗದಿತ ದರದೊಂದಿಗೆ ಎಲ್ಲಾ ಪೀಳಿಗೆಯ ಗ್ರಾಹಕರ ವಿಶ್ವಾಸ ಗೆದ್ದ ನಮ್ಮೂರಿನ ಅತ್ಯಂತ ದೊಡ್ಡ ಏಕೈಕ ಫ್ಯಾಮಿಲಿ ಶೋರೂಮ್ ಕಾವೇರಿ ಗಾರ್ಮೆಂಟ್ಸ್. ಮದುವೆ, ಶುಭ ಸಮಾರಂಭಗಳ ಬಟ್ಟೆಗಳ ಅಪೂರ್ವ ಸಂಗ್ರಹದೊಂದಿಗೆ ಸದಾ ನಿಮ್ಮೊಂದಿಗೆ. ಭೇಟಿ ಕೊಡಿ ಶ್ರೀರಾಮ್ಪೇಟೆ, ಗೋಪಿಕಾ ಬಿಲ್ಡಿಂಗ್, ಮುಖ್ಯ ರಸ್ತೆ, Sullia. Phone number double seven six zero one nine zero five six two. ಭಾನುವಾರವೂ ತೆರೆದಿರುತ್ತದೆ.
Indian Computer Academy, learn from the experts. ಅತ್ಯುತ್ತಮ ಉದ್ಯೋಗಾವಕಾಶಕ್ಕಾಗಿ ಕಂಪ್ಯೂಟರ್ ಹಾರ್ಡ್ವೇರ್ ಮತ್ತು ನೆಟ್ವರ್ಕಿಂಗ್ ಕೋರ್ಸ್ಗಳು. ಈ ಕೋರ್ಸಿನ ಪ್ರಯೋಜನಗಳು: ಮೂರು ತಿಂಗಳ ಇಂಟರ್ನ್ಶಿಪ್ ಮತ್ತು ತರಬೇತಿ ಮುಗಿದ ಕೂಡಲೇ ತ್ವರಿತ ಉದ್ಯೋಗ ಅವಕಾಶ. ಕೇವಲ ನಾಲ್ಕರಿಂದ ಆರು ತಿಂಗಳ ಕೋರ್ಸ್ ಅವಧಿಗಳು. ವಿದ್ಯಾರ್ಹತೆ ಎಸ್ಎಸ್ಎಲ್ಸಿ ಅಥವಾ ಮೇಲ್ಪಟ್ಟ ವಿದ್ಯಾರ್ಥಿಗಳಿಗೆ ಮುಕ್ತ ಅವಕಾಶ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ದೂರವಾಣಿ ಸಂಖ್ಯೆ zero eight two four double two four one three one four, mobile seven eight four double eight two zero four one four. Indian Computer Academy, ಎರಡನೇ ಮಹಡಿ, ಅನ್ನಪೂರ್ಣೇಶ್ವರಿ ಬಿಲ್ಡಿಂಗ್, ಪಂಪ್ವೆಲ್, ಮ್ಯಾಂಗಳೂರು. ಎರಡು ಸಾವಿರದ ಐದರಲ್ಲಿ ಆರಂಭಗೊಂಡಿರುವ ಶಿಕ್ಷಣ ಸಂಸ್ಥೆ ಇಂಡಿಯನ್ ಕಂಪ್ಯೂಟರ್ ಅಕಾಡೆಮಿ.